ಜಾಗ ಬಿಟ್ಟು ಎದ್ದೇಳಬಾರ್ದು. ಸತತ ಸತತ.
Hi friends, welcome back to my channel Aruna H L ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ಒಂದು ಸ್ನ್ಯಾಕ್ಸ್ ರೆಸಿಪಿನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲು ಸ್ಕಿಪ್ ಮಾಡದೆ ನೋಡಿ. ಒಂದು ಏನಾದರೂ ಐಟಮ್ಸ್ ಕೆಟ್ಟಪ್ಪ ಆಗಲಿಲ್ಲಪ್ಪ ಅಂತಂದರೆ ಮತ್ತೆ ಅದು ಚೆನ್ನಾಗಿ ಬರೋದಿಲ್ಲ. ಓಕೆ, ಮೊದಲು ಒಂದು ಕಪ್ಪು ಅಷ್ಟು ನಾನು ಶೇಂಗಾ ಬೀಜನ ಚೆನ್ನಾಗಿ ಫ್ರೈ ಮಾಡಿಕೊಂಡೆ, ರೆಡ್ ಕಲರ್ ಬರೋವರೆಗೂ ಸಣ್ಣ ಉರಿಯಲ್ಲಿ ಇಟ್ಕೊಂಡು. ನಂತರ ಇದನ್ನು ಸಾಬುದಾನಿನ ನೆನೆ ಇಟ್ಟಿದ್ದೆ. ಒಂದು ನಾಲ್ಕು ತ ನಾಲ್ಕು ಅವರ್ ನೆನೆ ಇಡಬೇಕು. ಮತ್ತು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಕೊತ್ತಂಬರಿನ ಸಣ್ಣಾಗಿ ಹೆಚ್ಕೋಬೇಕು, ಬಾಯಿಗೆ ಹಾಗೆ ಸಿಗಬೇಕು ಅದು. ನಂತರ ಒಂದು ನಾಲ್ಕು ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಕೋಬೇಕು. ಪೇಸ್ಟ್ ಮಾಡ್ಕೊಂಡವರು ಮಾಡ್ಕೋಬೋದು ಮಿಕ್ಸಿಯಲ್ಲಿ. ಹುಡುಗರಿದ್ದಾರಪ್ಪ ಅಂದ್ರೆ ಒಂದು ಎರಡು ಹಾಕಿ, ಇಲ್ಲಾಂತಂದ್ರೆ ನಾವಂದ್ರೆ ದೊಡ್ಡವ್ರು ಆಗ್ತೀವಲ್ವ, ಸ್ವಲ್ಪ ಹಾಗೆ ಸಿಗಲಿ ಅಂತಂದು ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡೆ ಮೆಣ್ಸು ಮೆಣಸಿನ್ಕಾಯಿನ. ಇದಕ್ಕೆ ಕ್ರಿಸ್ಪಿ ಆಗುತ್ತಲ್ವ, ಎಣ್ಣೆಲಿ ಹಾಕಿದರೆ ಟೇಸ್ಟ್ ಬರುತ್ತಾ, ಹಾಗಾಗಿ ಇದೇ ಸಣ್ಣದಾಗಿ ಹೆಚ್ಕೊಂಡೆ ನಾನು. ನಂತರ ಇದಕ್ಕೆ ಸೇರಿಸ್ಕೊಂಡೆ. ನೀರು ಐಟಮ್ಸು ಒಟ್ಟು ಇರಬಾರ್ದು ಈ ಥರ ಸ್ನ್ಯಾಕ್ಸ್ ಮಾಡುವಾಗ. ಸಾಬುದಾನಿ ಸತೆ ನೀರು ಇರಬಾರ್ದು, ಅದನ್ನು ಡ್ರೈ ಮಾಡಬೇಕು. ಡ್ರೈ ಮಾಡಿದರೆ ಅದು ಉದುರು ಉದುರು ಇರ್ತದಲ್ಲ, ಆವಾಗ ಚೆನ್ನಾಗಿ ಬರುತ್ತೆ, ಅಂಟೋದಿಲ್ಲ ಕೈಗೆ. ನೆಕ್ಸ್ಟು ಹಾಗೆ ಒಂದು ಎಸಳು ಕರಿಬೇವನ್ನು ತೊಗೊಂಡು ಅದನ್ನು ಸಣ್ಣಗೆ ಕಟ್ ಕಟ್ ಮಾಡಿಕೊಂಡೆ. ಸಣ್ಣ ಕಟ್ ಮಾಡಿಕೊಂಡು ನೋಡಿದೆ, ಅದು ಮ್ಯಾಶ್ ಮಾಡೋದಕ್ಕೆ ಮ್ಯಾಶ್ ಮಾಡೋದಕ್ಕೆ ಬರುತ್ತೇನೋ ಅಂತಂದು ಮ್ಯಾಶ್ ಮಾಡೋದಕ್ಕೆ ಬರಲಿಲ್ಲ, ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಇತ್ತು. ಹಾಗಾಗಿ ಸ್ವಲ್ಪ ನೆಕ್ಸ್ಟು ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಸ್ವಲ್ಪ ಮ್ಯಾಶ್ ಮಾಡಿದೆ. ಮ್ಯಾಶು ನಾ ಆಗಲಿಲ್ಲ, ಅದು ಸ್ವಲ್ಪ ಎರಡು ಟೈಪು ನಾನು ಸಾಬುದಾನಿನೇ ಮಿಕ್ಸ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಅದು ಮ್ಯಾಶ್ ಮಾಡೋಕ್ಕೆ ಬರಲಿಲ್ಲ. ನಂತರ ಇದಕ್ಕೆ ಹಾಗೇ ಆಲೂಗಡ್ಡೆನೂ ಸಹಿತ ಕುದಿಯೋಕ್ಕಿಟ್ಟಿದ್ದೆ. ಅದನ್ನು ತೆಗೆದುಕೊಂಡು ಎರಡೇ ಎರಡು ಸಾಕು ತೆಗೆದುಕೊಂಡು ಒಂದು ಸ್ವಲ್ಪ ನೀರೆಲ್ಲ ಒರೆಸ್ಕೊಂಡು ಚೆನ್ನಾಗಿ ಅದನ್ನು ಸಿಪ್ಪೆ ಸಹಿತ ತೆಗಿಬೇಕು. ನಾನು ಹಾಗೇ ಒರ್ಸ್ ತಕ್ಕೊಂಬಿಟ್ನಲ್ಲ ಸಿಪ್ಪೆನ, ಹಾಗಾಗಿ ಸ್ವಲ್ಪ ನೀರಿತ್ತು, ಹಾಗಾಗಿ ನಿಮಗೆ ಹೇಳ್ತಾ ಇರೋದು. ನೀರಿಲ್ದೇ ಸ್ವಲ್ಪ ಕ್ರಷ್ ಮಾಡ್ಕೋಬೇಕು, ತುರ್ಕೋಬೇಕು. ತುರಿದು ಅದಕ್ಕೆ ಸೇರಿಸ್ಕೊಂಡು ನೆಕ್ಸ್ಟು ನಾನು ಸ್ವಲ್ಪ ಮಿಕ್ಸಿಗೆ ಹಾಕೊಂಬಿಡೋಣ, ಸಣ್ಣಗಾಗುತ್ತಾ ಅಂತಂದು ನೆಕ್ಸ್ಟು ಆಲೂಗಡ್ಡೆನೂ ಎಲ್ಲ ಸೇರಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡೆ. ಇದು ಶೇಂಗಾ ಬೀಜನೂ ಹುರಿದಿಟ್ಕೊಂಡಿದ್ನಲ್ವ, ಹಾಗೇನೂ ಅದನ್ನು ಮಿಕ್ಸ್ ಮಾ ಮಾಡಿಬಿಡೋಣ ಅಂತಂದು ಅದನ್ನು ಮಿಸ್ ಮಿಸ್ ಮಿಕ್ಸ್ ಮಾಡಿದೆ. ಅದು ಕ್ರಿಸ್ಪಿ ಕ್ರಿಸ್ಪಿ ಟೈಪ್ ಇರಬೇಕು, ಶೇಂಗಾ ಬೀಜ ಹಾಗೆ ಬಾಯಿಗೆ ಸಿಗಬೇಕು. ಅದೇ ಇದರಲ್ಲಿ ಸ್ವಲ್ಪ ಸಾಬುದಾನಿ ಸಹಿತ ನಾನು ಮಿಕ್ಸ್ ಮಾ ಮಿಕ್ಸಿಗೆ ಹಾಕ್ಕೊಂಡೆ. ಸ್ವಲ್ಪ ತರಿ ತರಿಯಾಗೇ ಇರಬೇಕು, ಅಂದರೆ ಟೇಸ್ಟ್ ಬರುತ್ತೆ. ಉಪ್ಪು ಮತ್ತು ಮಿರ್ಚಿ, ಕೊತ್ತಂಬರಿ, ಕರಿಬೇವು ಎಲ್ಲ ಚೆನ್ನಾಗಿ ಇದಾಗುತ್ತೆ. ಹಾಗಾಗಿ ಸ್ವಲ್ಪ ಸೋಡಾ ಪುಡಿನೂ ಹಾಕಿ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಸಹಿತ ಹಾಕ್ಬೋದು. ಎಲ್ಲ ಸೇರಿಸ್ಕೊಂಡು ಇದನ್ನು ನಾವು ಸ ಚೆನ್ನಾಗಿ ಕಲಿಸ್ಕೋಬೇಕು. ಮತ್ತು ಕಾಯೋದಕ್ಕೆ ಎಣ್ಣೆ ಇಡಬೇಕು. ಅದೆಲ್ಲ ಕೈಗೆ ಅಂಟ್ಲಾರ್ದಂಗೆ ನೋಡಿಕೊಂಡು ನಾವು ಎಲ್ಲ ಚೆನ್ನಾಗಿ ಮಿಕ್ಸ್ ಆದರೆ ಚೆನ್ನಾಗಿ ನಿಪ್ ಇದು ಬರುತ್ತೆ, ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಓಕೆ, ಈ ಥರ ನಾವು ಕೈಗೆ ಎಣ್ಣೆ ಹಚ್ಕೊಂಡು ಒಂದು ನಿಂಬೆ ಗಾತ್ರದಷ್ಟು ಇದು ತೊಗೊಂಡು ಹಿಟ್ಟು ತೊಗೊಂಡು ಅದನ್ನು ಕೈಗೆ ಇದೇ ಥರ ಸ್ಮ್ಯಾಶ್ ಮಾಡಿಕೊಂಡು ನಾವು ಎಣ್ಣೆಯಲ್ಲಿ ಕರಿಬೇಕು. ಮೊದಲು ಒಂದು ಪ್ಲೇಟಲ್ಲಿ ನಾವು ಮಾಡಿ ಇಟ್ಕೊಂಡ್ಬಿಡೋಣ. ಎಣ್ಣೆ ಕಾದ ನಂತರ ಅದರಲ್ಲಿ ಸಣ್ಣದಾಗಿ ಕರಿಯೋ ಕರಿಯೋಣ. ಹುಡುಗರಿಗಂತೂ ಇದು ತುಂಬ ಚೆನ್ನಾಗಾಗುತ್ತೆ, ನಿಪ್ಪಟ್ಟು ಟೈಪೇ ಇರುತ್ತೆ. ಇದು ನಾನು ಕೋರ್ಟ್ ಮುಂದ್ಗಡೆನೇ ಒಂದು ಸ್ವಲ್ಪ ಒಂದು ಅಂಗಡಿ ಇದೆ, ಅಲ್ಲೆಲ್ಲ ಯಾವಾಗಲೂ ತಿಂತಾಯಿದ್ದೆ. ಒಂದು ಸರಿ ಟ್ರೈ ಮಾಡೋಣ ಮನೆಯಲ್ಲಿನೂ ಅಂತಂದು ಈ ಥರ ಟ್ರೈ ಮಾಡಿದೆ. ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಇದಾಯಿತು. ನೆಕ್ಸ್ಟ್ ಟೈಮು ಇನ್ನೂ ಚೆನ್ನಾಗಿ ಬರುತ್ತೆ. ಓಕೆ, ಈ ಥರ ಎಲ್ಲ ಇವಾಗ ಕರಿದು ಒಂದಾದ್ರ ಮೇಲೆ ಒಂದು ಸ್ವಲ್ಪ ಅಂಟುತ್ತೆ ನೋಡಿ ನಾವು ಕರಿಬೇಕು.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಎಲ್ಲ ಒಂದಕ್ಕೊಂದು ಅಂಟ್ಕೊಂಡು ಇದು ಮಾಡ್ಕೊಳಕತ್ತಾವು.
ಫ್ರೆಂಡ್ಸ್, ಹಾಗೆಯೇ ಸ್ನ್ಯಾಕ್ಸು ಸಹಿತ ರೆಡಿ ಆಯಿತು. ಇದು ನಾನ್ ವೆಜ್ ಮಾಡ್ತಾಯಿದ್ದೀನಿ. ನಾನ್ ವೆಜ್ ತಿಂದಲವರು ಸ್ಕಿಪ್ ಮಾಡ್ಬೋದು. ಈಗ ನಾನು ಮೆಣಸಿನ್ಕಾಯಿ ಮತ್ತು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡಿದ್ದು, ಒಂದು ಈರುಳ್ಳಿ ತೊಗೊಂಡಿದ್ದೆ, ನಂತು ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ತೊಗೊಂಡು, ನೆಕ್ಸ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಅಲ್ಲ, ಇದನ್ನೆಲ್ಲ ಪೇಸ್ಟ್ ಹಾಕ್ಕೊಂಡೆ. ಗಸಗಸೆ ಸಹಿತ ಹಾಕ್ಕೊಂಡೆ ನಾನು. ಇವಾಗ ಇದು ಮೆಣಸು ಸಹಿತ ಹಾಕ್ಕೊಂಡೆ, ವೈಟ್ ಒಂದು ಮೆಣಸು. ಇವಾಗ ಮತ್ತು ಗಸಗಸೆ ಸಹಿತ ಹಾಕಿದೆ. ನೆಕ್ಸ್ಟು ಲವಂಗ, ಏಲಕ್ಕಿ ಮತ್ತು ಚಕ್ಕೆನೂ ತೊಗೊಂಡೆ. ಇವಾಗ ನೋಡಿ, ಈ ಪಾತ್ರೆನ ನಾನು ಮೊನ್ನೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟು ತಂದಿದ್ದೆ, ಇಟಾಲಿಯನ್ ಅಂತೆ ಇದು, ಸಿಲ್ವರ್ ಅಲ್ಲ ಅಂತೆ. ಹಾಗಾಗಿ ಇದರಲ್ಲೇ ಮಾಡಿ ನೋಡೋಣ ಅಂತಂದು ಮಾಡಿ ನೋಡಿದೆ. ಇವಾಗ ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಹಾಗೆ ಚಿಕನ್ಗೆ ಎಲ್ಲ ಇದನ್ನೆಲ್ಲ ಕಲಿಸ್ಕೋಬೇಕು. ಚಿಕನ್ ಸಹಿತ ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡಿದ್ದೆ. ಇದಕ್ಕೆ ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಕಲಿಸ್ಕೊಂಡು ಒಂದು ಸ್ವಲ್ಪ ಹಿಟ್ಟು ಬಿಡಬೇಕು. ಸ್ವಲ್ಪ ಉಪ್ಪನ್ನು ಸಹಿತ ಹಾಕಬೇಕು ಟೇಸ್ಟಿಗೆ. ನೆಕ್ಸ್ಟು ನಾನು ಒಂದು ಚಮಚದಷ್ಟು ತುಪ್ಪ, ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೆ, ಎರಡು ಟೋಟಲ್ ಎರಡು ಚಮಚದಷ್ಟು. ಇವಾಗ ಅದಕ್ಕೆಲ್ಲ ಕಲಸಿಟ್ಟಿದ್ನಲ್ವ ಅದರಲ್ಲೇ ಖಾರ ಇತ್ತು, ಉಪ್ಪು ಇತ್ತು, ಮತ್ತು ಕೊಬ್ಬರಿ, ಮತ್ತು ಕೊತ್ತಂಬರಿ, ಚಕ್ಕೆ, ಲವಂಗ ಎಲ್ಲ ಇತ್ತಲ್ಲ, ಮಿಕ್ಸಿ ಚೆನ್ನಾಗಾಗಿತ್ತು. ಇವಾಗ ಎಣ್ಣೆಯಲ್ಲಿ ಇದನ್ನು ಹಸಿ ವಾಸನೆ ಹೋಗುವಾಗ ಹೋಗುವಂಗೆ ನಾವು ಇದನ್ನು ಕರಿಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಅದು ಎಣ್ಣೆ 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 ಮೇಲೆ ಬರಬೇಕು, ಆವಾಗ ಟೇಸ್ಟ್ ಅನಿಸುತ್ತೆ. ಇವಾಗ ನಾನು ಕೊತ್ತಂಬರಿ ಕಾಳು ಪೌಡ್ರ್ ಸಹಿತ ಎರಡು ಚಮಚದಷ್ಟು ಕೊತ್ತಂಬರಿ ಕಾಳು ಪೌಡ್ರ್ ಹಾಕಿ ಹಾಗೆ ಕೈ ಆಡಿಸಿದೆ. ನೋಡಿ, ಇದೇ ಥರ ಚೆನ್ನಾಗಿ ಬರುತ್ತೆ. ಚಿಕನ್ ಚಾಪ್ಸ್ ಅಂತ ಕರೀತಾರೆ. ತುಂಬ ಟೇಸ್ಟೂ ಆಗುತ್ತೆ ಈ ಥರ ಫ್ರೈ ಮಾಡ್ಕೊಂಡು ತಿನ್ನೋದ್ರಿಂದ. ನನಗೆ ಯಾವಾಗಲೂ ಪ್ರತಿ ಸಾರಿನೂ ಖಾರದ ಪುಡಿ ಹಾಕ್ತಿದ್ದೆ, ಈ ಸಾರಿ ಹಸಿಮೆಣ್ಸಿನ್ಕಾಯಿ ಹಾಕಿ ಟ್ರೈ ಮಾಡೋಣ ಅಂತಂದು ಈ ಥರ ಟ್ರೈ ಮಾಡಿದೆ. ಹಾಗೆಯೇ ಮತ್ತು ಚಿಕನ್ ಮಸಾಲಾನು ಒಂದು ಚಮಚದಷ್ಟು ಹಾಕಿದೆ. ಅದು ಎಣ್ಣೆಗೆ ಫ್ರೈ ಮಾಡೋಕೆ ಬಿಟ್ಟೆ. ಮತ್ತು ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕುದಿಯೋಕೆ ಬಿಡ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪ ಮಿಕ್ಸಿಯಲ್ಲಿ ರುಬ್ಬಿರುವಂಥ ಮಿಕ್ಸಿಯಲ್ಲಿ ಸ್ವಲ್ಪ ಮಸಾಲ ಇತ್ತಲ್ವ, ಹಾಗೆಯೇ ಸ್ವಲ್ಪ ನೀರು ಹಾಕಿ ಅದು ನೀರು ಹಾಕಿ ನಾನು ಇವಾಗ ಕುದಿಯೋಕೆ ಬಿಡ್ತಾಯಿದ್ದೀನಿ. ಒಂದು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಿ ಇವಾಗ ಚೆನ್ನಾಗಿ ಕೈ ಆಡಿಸಿ. ಓ
ಮೊದಲ ಸ್ಪರ್ಧಾರ್ಥಿಗಳಿಗೆ ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟೋಣ. ಎರಡನೆಯ ಸುತ್ತು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗಲಿದೆ. ಆಲ್ the best ಹೇಳ್ತಾ ಇದ್ದಾರೆ ಸ್ಪರ್ಧಾರ್ಥಿಗಳು ಅವರವರಿಗೆ. ಆಯ್ತಾಯ್ತು ಆಯ್ತು, ಟೈಮರ್ ರೆಡಿ ಆದ್ಮೇಲೆ ನಾವು ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಮತ್ತು ದತ್ತಾತ್ರೇಯ ಗುಡಿಯಲ್ಲಿ ಒಂದು ನಾಲ್ಕೈದು ಆ್ಯಕ್ಟಿವಿಟೀಸ್ ಮಾಡಿದರು. ಹಾಗಾಗಿ ಇವನು ಮರ್ತಿದ್ದೆ ಹೋದ ವಿಡಿಯೋದಲ್ಲಿ, ಹಾಗಾಗಿ ಈ ವಿಡಿಯೋದಲ್ಲಿ ಹಾಕಿದೆ. ಆ ಆ್ಯಕ್ಟಿವಿಟೀಸ್ ಅಂತೂ ತುಂಬ ಖುಷಿ ಆಯಿತು ನಮಗೆ. ನನಗೆ ಫಸ್ಟ್ ಪ್ರೈಸ್ ಬಂತು. ಇದನ್ನೆಲ್ಲ ನೋಡಿ ನಮಗಂತೂ ಫುಲ್ ಖುಷಿ ಆಯಿತು. ಎಲ್ಲರೂ ಆ್ಯಕ್ಟಿವ್ ಆಗಿರುವ ಇರೋದಕ್ಕೆ ಒಂದು ಚಾನ್ಸ್ ಸಿಕ್ತಲ್ವ, ಹಾಗಾಗಿ ತುಂಬ ಖುಷಿ ಆಯಿತು. ಬನ್ನಿ ನೋಡೋಣ ಯಾವ ಥರ ಇದೆ ಅಂತಂದು. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂತಂದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಇನ್ನು ಆ್ಯಕ್ಟಿವಿಟೀಸ್ ತುಂಬ ಇದೆ ನೋಡಿ.
Three two one start. ಹಾ, ಚಪ್ಪಾಳೆ ತಟ್ಟೋಣ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ದ್ವಿತೀಯ. ಹಾ ಹಾ, S S S S S, ಚಪ್ಪಾಳೆ. ತುಂಬಾ ಉತ್ತಮ. ಎಲ್ಲರೂ ತಯಾರಿದ್ದೀರಾ? ತಯಾರಿದ್ದೀರಾ? ಸೂಪರ್ ಮಿನಿಟ್, ಸೂಪರ್ ಮಿನಿಟ್ ಆಟ ನಿಮ್ಮ ಮುಂದೆ ಅನಾವರಣಗೊಳ್ಳಲಿದೆ. ವಿನಾಯಕ ಮಿತ್ರ ಮಂಡಳಿ ಆಯೋಜಿತ ಗಣೇಶೋತ್ಸವ ಕಾರ್ಯಕ್ರಮದ ಅಂಗವಾಗಿ ಫನಿ ಗೇಮ್ಸ್ ಮನರಂಜನಾ.
ಆಟೋಟ ಕ್ರೀಡೆಗಳು. ಓಕೆ, ಈಗ ಶುರುವಾಗಲಿದೆ ನಿಮ್ಮ golden minute in three two one start. ಚಪ್ಪಾಳೆ, ಜೋರಾಗಿ ಚಪ್ಪಾಳೆ ತಟ್ಟಿ ನಮ್ಮ ಎಲ್ಲ ಸ್ಪರ್ಧಾರ್ಥಿಗಳಿಗೆ. ಚಪ್ಪಾಳೆ, ಚಪ್ಪಾಳೆ. ತೀರ್ಪುಗಾರರ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಲೋಟವನ್ನು ಎತ್ತಬಾರದು. ಕೆಳಗಡೆ ಬಿದ್ದಿದ್ದು ಕೌಂಟ್ ಮಾಡಲ್ಲ, ಮೇಲೆ ಬಾ ಇದರಲ್ಲಿ ಇದ್ದಿದ್ದು ಮಾತ್ರ ಕೌಂಟ್ ಮಾಡ್ತದೆ. ಪ್ರಾಣಾಯಾಮ ಮಾಡುವವರಿಗೆ ಈ ಆಟ ಸುಲಭ. ಪ್ರಾಣಾಯಾಮ ಮಾಡುವುದರಿಂದ ಉಸಿರಿನ ಮೇಲೆ ಹಿಡಿತವನ್ನು ಸಾಧಿಸಬಹುದು. ಮನೆಯಲ್ಲಿ ಪ್ರಾಣಾಯಾಮ ಮಾಡುವುದನ್ನು ಶುರು ಮಾಡೋಣ ಈ ಒಂದು ಕಾರ್ಯಕ್ರಮದ ನಂತರ ಅಂತ ಹೇಳ್ತಾ ಒಂದು ಉತ್ತಮ ಸಂದೇಶ ಎಲ್ಲರಿಗೂ ನಾವು ಕೊಡ್ತಾ ಇದ್ದೀವಿ. Ten, nine, eight, seven, six, five, four, three, two, stop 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 stop. ಈಗ.
ಮೆತ್ತಗ್ ಮೆತ್ತಗ್ ನಿಂಡು ಮಮ್ಮಿ. ಬಾಟ್ಲಿ ಕೈ ಇಟ್ಕಂಟಿ. ಹ್ಮ್ ಇನ್ನ ಇಷ್ಟ ಐತಿ. ಕೊಡ್ತಿರೋದು. ಬಾಟ್ಲಿ ಕೈ ಇಟ್ಕಂಟಿ.
ಫ್ರೆಂಡ್ಸ್, ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ ಮಾಡಿದ್ವಿ ನಾವು ಹಬ್ಬದಲ್ಲಿ. ನಿಮ್ಗೆ ಏನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಮೋಟಿವೇಶನ್ ಸಿಗುತ್ತೆ ನೀವು ಲೈಕ್ ಮಾಡಿದರೆ, ಹಾಗಾಗಿ ಲೈಕ್ ಮಾಡಿ ಅಂತ ಕೇಳಿದ್ದು. Okay, thank you so much.